ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸಂಸಾರ ಹೇ ಸ್ಥಳ ಅಂದ್ರೆ ಕಾಯದ ಅನಿತ್ಯತೆ, ಶರೀರದ ಅನಿತ್ಯತೆ ಗೊತ್ತಾದ್ಮೇಲೆ ಈ ಶರೀರಕ್ಕೆ ಸಂಬಂಧಪಟ್ಟಂತಹ ದೋಷಗಳು, ದುರ್ಗುಣಗಳು ಮತ್ತು ಮನಸ್ಸಿನ ಚಂಚಲತೆ, ಸಂಸಾರದ ಸುಖದ ಸೀಮಿತತೆ ಮತ್ತು ಅವುಗಳನ್ನು ನೀಡ್ತಕ್ಕಂಥ ದುಃಖ, ಇವುಗಳನ್ನೆಲ್ಲ ಕುರಿತಾಗಿ ಶರಣರು ಮಾತನಾಡ್ತಾರೆ. ಮೊದಲು ಶರೀರ ಅಂತಂದ್ರೆ ಏನದು? ಶರೀರ ಪರಮಾತ್ಮ ಕೊಟ್ಟ ಪ್ರಸಾದ, ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯ ಅಂತ ಕರೆದ್ರು. ಆಮೇಲೆ ಗುರುಕಾರುಣ್ಯವನ್ನು ಪಡ್ಕೊಂಡ್ಮೇಲೆ, ಗುರುಕಾರುಣ್ಯವನ್ನು ಪಡೆಯೋದಕ್ಕೆ ಮುಂಚೆ ತನು, ಮನ, ಭಾವ, ಆತ್ಮಗಳು ಇವೆಲ್ಲ ವಿರುದ್ಧವಾಗಿ ಕೆಲಸ ಮಾಡಿ ನಮ್ಮನ್ನ ಅಧೋಮುಖ ಪ್ರವೃತ್ತಿ ಕಡೆಗೆ ಎಳೀತಿರ್ತವೆ. ಮಹಾದೇವಿ ಅಕ್ಕ ಒಂದು ವಚನದಾಗ ಹೇಳ್ತಾರೆ, ಅಮೇಧ್ಯದ ಮಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕೀವಿನ ಹಡಿಕೆ, ಸುಡಲಿ ದೇಹವನ್ನು ಒಡಲು ಬಿಡಿದು ಕೆಡದಿರು ಚನ್ನಮಲ್ಲಿಕಾರ್ಜುನನ ಅರಿಮರುಳೆ. ಪ್ರಾಯಶಃ ಕೌಶಿಕನಿಗೆ ಹೇಳಿರುವಂತಹ ಮಾತಿರ್ಬೋದಿದು. ಅಂದ್ರೆ ಈ ಶರೀರ ಅನ್ನುವಂಥದ್ದು ಅಮೇಧ್ಯದ ಮಡಿಕೆ. ಅಮೇಧ್ಯ ಅಂದ್ರೆ ಮಲ, ಮಲದ ಭಾಂಡ, ಮಲ. ಅಮೇಧ್ಯ ಅಂದ್ರೆ ಮಲ, ಅಮೇಧ್ಯದ ಮಡಿಕೆ, ಅದು ತುಂಬಿಕೊಂಡಿದೆ ಶರೀರದಲ್ಲಿ. ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಗೊತ್ತಾಗ್ತದೆ ನಿಮಗೆಲ್ಲ ಇದು. ಕೀವಿನ ಹಡಿಕೆ, ಕೀವಿದೆ ಇದರಲ್ಲಿ. ಎಂಥ ಒಳ್ಳೆ ಶರೀರ ಅಂದ್ರೂ ಜೀವಕೋಶಗಳು ಸಾಯ್ತಿರ್ತವೆ. ಸತ್ತಂತಹವು ಕೆಲವು ಹೊರಗೆ ಹೋಗ್ಬೇಕು, ಅವು ಬೆವರಿನ ರೂಪದಲ್ಲಿ ಅಥವಾ ಶ್ವಾಸಕೋಶಕ್ಕೆ ಬಂದು ಶುದ್ಧ ಆಗಿ ಹೋಗ್ಬೇಕು. ಅಂಥದ್ರಲ್ಲಿ ಹೋಗಲ್ಲ ಅವು, ಯಾವುದೋ ಕಾರಣಕ್ಕೆ ಉಳ್ಕೊಂಡ್ಬಿಡ್ತದೆ. ಅದು ಕೀವಾಗಿ, ಅದು ಹೊರಗೆ ಬರಕ್ಕೆ ಕುರುವ ಕುರುವಾಗಿ ಏನೇನೋ ಆಗಿ ಆಗಿ ಬರ್ತದೆ. ಇಂತಹ ಶರೀರವನ್ನ ನಂಬಬೇಡ.
ಪರಮಾತ್ಮನ ಅರಿ, ಪರಮಾತ್ಮನ ಅರಿತ ಮೇಲೆ ಇದು ಪ್ರಸಾದ ಕಾಯ. ಪ್ರಸಾದ ಪರಮಾತ್ಮನನ್ನು ಅರಿಲಿಲ್ವಾ, ಇದು ನೀರ ಮೇಲಣ ಗುಳ್ಳೆ. ಅಂದ್ರೆ ಇದರ ಅರ್ಥ ನೀರ್ ಮೇಲಣ ಗುಳ್ಳೆ ಅಂದ್ರೆ ಅದ್ರ ತರ ಬೇಗ ಹೊಡೆದೋಗ್ಬಿಡುತ್ತೆ, ಒಂದು ಕ್ಷಣದಲ್ಲೇ ಹೊಡೆದೋಗ್ಬಿಡುತ್ತೆ ಅಂತಲ್ಲ. ಹೋಗುವ ಪ್ರಸಂಗ ಬಂದಾಗ ಹೇಳಲ್ಲ, ಕೇಳಲ್ಲ, ಹಾಗೆ ಹೊರಟೋಗುತ್ತೆ, ಯಾರಿಗೂ ಗೊತ್ತಾಗಲ್ಲ ಸಾವು. ಅಂದ್ರೆ ಕ್ಷಣಾರ್ಧದಲ್ಲಿ ನಮ್ ಕೈ ಬಿಟ್ಟು ಹೋಗ್ತಕ್ಕಂಥ ಈ ಶರೀರವನ್ನು ನಂಬಿಕೊಂಡು ಕೆಟ್ಟದ್ದನ್ನ ಮಾಡಬೇಡ, ಅದು ಇಲ್ಲಿ ಶರಣರು ಹೇಳೋದು. ಈಗ ನಾವೇನೋ ಕುಡಿಯೋದು, ತಿನ್ನೋದು, ಮೋಜು ಮಸ್ತಿ ಮಾಡಿದ್ವಿ, ಆವಾಗ ಆತ್ಮ ಯಾವಾಗಲೂ ಅಧೋಮುಖವಾಗುತ್ತೆ, ಸೂಕ್ಷ್ಮ ಶರೀರದ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಹೇಗೆ ಶರೀರಕ್ಕೆ ರೋಗಗಳು ಜಾಸ್ತಿ ಬರ್ತಾವೋ ಹಂಗೆ ಸೂಕ್ಷ್ಮ ಶರೀರ ದುರ್ಬಲ ಆಗ್ತಾ ಹೋಗುತ್ತೆ. ಸೂಕ್ಷ್ಮ ಶರೀರ ದುರ್ಬಲ ಆದ್ರೆ ಮನಸ್ಸು ಚಂಚಲ ಆಗುತ್ತೆ. ಮನಸ್ಸು ಚಂಚಲ ಆದಾಗ ಬೇಡವಾದ, ತನಗೆ ವಿರುದ್ಧವಾದ ನಿರ್ಣಯಗಳೇ ಸರಿ ಅನ್ನೋ ತರ ತೋರ್ಸ್ ತೋಚ್ಬಿಡುತ್ತೆ. ಅದಕ್ಕೆ ಶರೀರವನ್ನು ಕೊಬ್ಬದಕ್ಕೆ ಬಿಡಬಾರ್ದು ಅಂತ ಶರಣರು ಹೇಳೋದು. ಶರೀರವನ್ನ ಚೆನ್ನಾಗಿಟ್ಕೊಳ್ಬೇಕು, ಅದನ್ನ ಪಳಗಿಸ್ಕೊಳ್ಬೇಕು. ದೇವರ ಸಾಧನೆಗಾಗಿ, ಅಧ್ಯಾತ್ಮ ಸಾಧನೆಗಾಗಿ ಈ ಶರೀರವನ್ನು ಹೊಂದಿಸ್ಕೊಳ್ಬೇಕು. ಇನ್ನು ಎರಡನೇದು ಮನಸ್ಸು. ಮನಸ್ಸಂತೂ ಬಿಡಿ, ಆ ತನ್ನ ವಿಚಾರಿಸಲೊಲ್ಲದೆ ಮನವು, ವಿಚಾರಿಸ ಇದಿರ ವಿಚಾರಿಸ ಹೋಗುವುದೇ ಮನವು. ಏನು ಮಾಡಲಿ ಮನವನ್ನು, ಎಂತು ಮಾಡಲಿ ಮನವನ್ನು, ಕೂಡಲ ಸಂಗನ ಶರಣರ ನಂಬದ ನಚ್ಚದ ಮನವ ಕಿಚ್ಚಿನೊಳಗಿಕ್ಕು ಅಂತಾರೆ ಬಸವಣ್ಣ. ಅಂದ್ರೆ ಒಳ್ಳೆಯವ್ರನ್ನ ಸಂದೇಹ ಮಾಡಿದಿಂದ ನೋಡುತ್ತೆ, ನಮ್ಮನ್ನ ಕೆಡಿಸ್ತಕ್ಕಂಥವ್ರನ್ನ ಅದನ್ನ ಒಳ್ಳೆ ದೃಷ್ಟಿಯಿಂದ ಒಳ್ಳೆಯವರು ಅಂತ ಅನ್ಸುತ್ತೆ. ಈಗ ಈ ಹದಿಹರೆಯದ ವಯಸ್ಸಿನಲ್ಲಿ ಮಕ್ಕಳು ಅಥವಾ ಇಪ್ಪತ್ತೈದು ಮೂವತ್ತು ವರ್ಷದವರೆಗೆ ಯುವಕರು ಆವಾಗ ತಾಯಿ ತಂದೆಗಳ ವಿರುದ್ಧವಾಗಿ ಆಲೋಚನೆ ಮಾಡ್ತಿರ್ತಾರೆ. ತಾಯಿ ತಂದೆಗಳು ಹೇಳಿದ್ದೇನು ಕೇಳಲ್ಲ, ಅದು ವಿರುದ್ಧ ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರ ಅನುಭವದಿಂದ ಹೇಳ್ತಿರ್ತಾರೆ. ನಾವು ನಮ್ಮದ್ದೇ ನಡ್ಸಕ್ ಹೋಗ್ತಿರ್ತೀವಿ. ಅಂದ್ರೆ ಯುವಕರು, ಯುವತಿಯರು ಇವರೆಲ್ಲ ತಮ್ಮದೇ ನಡ್ಸಕ್ ಹೋಗ್ತಿರ್ತಾರೆ. ಆವಾಗ ಕೆಡಿಸುವಂತಹ ಸ್ನೇಹಿತರು, ಕೆಡಿಸುವಂತಹ ವ್ಯಕ್ತಿಗಳು ನಮಗೆ ಬಹಳ ಚಂದ ಕಾಣಿಸ್ತಾರೆ. ಕೆಟ್ಟ ಮೇಲೆ, ಹಣ ಕಳ್ಕೊಂಡ್ಮೇಲೆ, ಮತ್ತೊಂದು ರೀತಿ ತೊಂದರೆ ಮಾಡ್ಕೊಂಡ್ಮೇಲೆ ಆವಾಗ ಪಶ್ಚಾತ್ತಾಪ ಬರುತ್ತೆ, ಏನ್ ಮಾಡಕ್ಕಾಗಲ್ಲ. ಅದಕ್ಕೆ ಒಬ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಯೌವನಕ್ಕೆ ಬುದ್ಧಿ ಇಲ್ಲ, ಯೌವನಕ್ಕೆ ವಿವೇಕವಿಲ್ಲ, ಮುಪ್ಪಿಗೆ ಶಕ್ತಿ ಇಲ್ಲ.
ಬಹಳ ಚಂದ ಮಾತಿದು. ಯೌವನಕ್ಕೆ ವಿವೇಕ ಇಲ್ಲ ಅಂದ್ರೆ ಯಾವ್ದನ್ ಮಾಡ್ಬೇಕು ಯಾವ್ದನ್ ಮಾಡಬಾರ್ದು ಅಂತ ಗೊತ್ತಾಗಲ್ಲ. ಹೋಗಿ ಧಾವಿಸಿ ಬಿದ್ದು ಬಿಡುತ್ತೆ ಬಲೆ ಒಳಗಡೆ. ಸಂಸಾರದ ಬಲೆಯಲ್ಲಿರಬಹುದು ಅಥವಾ ಆಸೆ ಆಮಿಷಗಳ ಬಲೆಯಲ್ಲಿರಬಹುದು, ಬಿದ್ದು ಬಿಡುತ್ತೆ. ಆಮೇಲೆ ಪಶ್ಚಾತ್ತಾಪ ಪಡುತ್ತೆ, ಅಷ್ಟೊತ್ತು ವಯಸ್ಸಾಗಿರುತ್ತೆ. ಗೆಲ್ಬೇಕು ಶರೀರವನ್ನ, ಮನಸ್ಸನ್ನು ಗೆಲ್ಬೇಕು ಅಂದ್ರೆ ಆವಾಗ ಶಕ್ತಿ ಇರೋದಿಲ್ಲ. ಯೌವನಕ್ಕೆ ವಿವೇಕ ಇಲ್ಲ, ಮುಪ್ಪಿಗೆ ಶಕ್ತಿ ಇಲ್ಲ. ಆದ್ರಿಂದ ಯಾರು ಯೌವನದಲ್ಲಿ ವಿವೇಕವನ್ನ ಇಟ್ಕೊಂಡು ತನ್ನ ಶಕ್ತಿಯನ್ನು ಉಳಿಸ್ಕೊಳ್ತಾನೋ, ರೋಗದಿಂದ ಪಾರಾಗ್ತಾನೋ, ಅವನು ಮುಪ್ಪಿನಲ್ಲಿ ಬಹಳ ಕೆಲಸ ಮಾಡಬಹುದು. ಆಗ ಮುಪ್ಪಿಗೆ ಶಕ್ತಿ, ಮುಪ್ಪಿನಲ್ಲಿ ಶಕ್ತಿ ಇಟ್ಕೊಂಡ್ರೆ, ರೋಗ ಬರಲಾರ್ದಂಗೆ ಕಾಪಾಡ್ಕೊಂಡ್ರೆ ನಾವು ಬೇಕಾದಂತ ಸಾಧನೆಯನ್ನು ಮಾಡಬಹುದು. ಆ ವಿಷಯದಲ್ಲಿ ನನಗೆ ಸ್ವಲ್ಪ ಸಂತೋಷ ಇದೆ. ಯಾಕೆ ಅಂತಂದ್ರೆ ಯೌವನದಲ್ಲಿ ಹೋರಾಟ ಮಾಡಿದೆ, ಕಷ್ಟಪಟ್ಟು. ಅಂದ್ರೆ ಈ ಆಧ್ಯಾತ್ಮ ಕ್ಷೇತ್ರದಲ್ಲಿ ಇಪ್ಪತ್ತೆರಡನೇ ವಯಸ್ಸಿಗೆ ಬಂದೆ ನಾನು. ಆವಾಗಿಂದ ಹೋರಾಟ ಮಾಡ್ತಾ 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 ಇಲ್ಲಿವರೆಗೆ ಎಷ್ಟೋ ಒಳ್ಳೆಯ ಕೆಲಸಗಳಾಗಿದೆ. ಆಮೇಲೆ ಇವಾಗ ರೋಗ ಬಂದಿಲ್ಲ ನನಗೆ. ಐವತ್ನಾಲ್ಕು ವರ್ಷ ಆದ್ರೂ ಬಿ ಪಿ ಇಲ್ಲ, ಶುಗರ್ ಇಲ್ಲ. ಆಮೇಲಿಂದ ಹೀಗೆಲ್ಲ ಶರೀರ ನನ್ನ ನಿಯಂತ್ರಣದಾಗ ಸ್ವಲ್ಪ ಬಂದಿದೆ. ಬೆಳಿಗ್ಗೆ ಬೇಗ ಹೇಳ್ಬೇಕು ಅಂದ್ರೆ ಹೇಳ್ಬಹುದು. ಆಮೇಲಿಂದ ಧ್ಯಾನ ಮಾಡೋದಕ್ಕೆ, ಪೂಜೆ ಮಾಡೋದಕ್ಕೆ, ಪ್ರಾಣಾಯಾಮ ಮಾಡೋದಕ್ಕೆ, ವಾಕಿಂಗ್ ಮಾಡೋದಕ್ಕೆ ಶರೀರ ಹೊಂದಿಸ್ಕೋಬಹುದು. ಯೌವನದಲ್ಲಿ ನಾನು ಇಷ್ಟು ಕೆಲಸ ಮಾಡಿಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ ಯೌವನದಲ್ಲಿ ಇಷ್ಟು ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ, ಬೇಗ ಎದ್ದೇಳಕ್ ಆಗ್ತಿರ್ಲಿಲ್ಲ. ಒಂದು ನಾಲ್ಕೈದು ದಿವಸ ಬೇಗ ಎದ್ರೆ ಮತ್ತೆ ಒಂದ್ ದಿವಸ ಎರಡು ದಿವಸ ಮಲ್ಕೊಂಡೆ ಬಿಡೋದು, ಈ ರೀತಿ ಅಭ್ಯಾಸ ಆಗ್ಬಿಟ್ಟಿತ್ತು. ಅದಕ್ಕೆ ನಾವು ಯೌವನದಲ್ಲಿ ಶಕ್ತಿಯನ್ನು ಉಳಿಸ್ಕೋಬೇಕು, ವಿಕಾರವನ್ನ ಗೆಲ್ಲಬೇಕು ಸಾಧ್ಯವಾದಷ್ಟು ಮಟ್ಟಿಗೆ. ಎಲ್ಲವನ್ನೂ ಗೆದ್ದು ಬಿಡೋದಕ್ಕಾಗಲ್ಲ, ಸಾಧ್ಯವಾದಷ್ಟು ಮಟ್ಟಿಗೆ ಯೌವನದಲ್ಲಿ ವಿಕಾರಗಳನ್ನ ಗೆದ್ದು ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಜೊತೆಗೆ ಯಾರು ವಿಶೇಷವಾದಂತಹ ಸಾಧನೆ ಮಾಡ್ಬೇಕು ಅಂತೀರಾ, ದೇಶಭಕ್ತರು, ಸಮಾಜ ಪ್ರೇಮಿಗಳು, ನಾನು ವಿಶೇಷವಾದ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡವರು ಬೇಗ ಮದುವೆಯ ಬಂಧನಕ್ಕೆ ಬೀಳಬಾರ್ದು. ಈಗ ಪಿ ವಿ ಸಿಂಧು ಗೊತ್ತು ನಿಮಗೆಲ್ಲ. ಪಿ ವಿ ಸಿಂಧು ಮೂವತ್ತು ವರ್ಷ ಹೆಚ್ಚು ಕಡಿಮೆ, ಇವಾಗ ಮೂವತ್ತು ವರ್ಷ ದಾಟಿರ್ಬೇಕು, ಬ್ಯಾಡ್ಮಿಂಟನ್ ಅಲ್ವಾ. ಅದರಲ್ಲಿ ಆಕೆ ಇನ್ನು ಅಂದ್ರೆ ಸಾಧನೆ ಮಾಡ್ಬೇಕು, ಒಲಿಂಪಿಕ್ ಪದಕ ಕೂಡ ಗೆದ್ಲು, ಇನ್ನು ಮದ್ವೆ ಆದಂಗೆ ಕಾಣಿಸೋದಿಲ್ಲ. ಅಂದ್ರೆ ಆಕೆದು ವರದಿ ಬಂದಿಲ್ಲ ಇನ್ನು ಮದ್ವೆ ಆದಂತ ಅಂದು. ಒಂದ್ ವೇಳೆ ಇಪ್ಪತ್ತ ನಾಲ್ಕಕ್ಕ ಇಪ್ಪತ್ತೈದಕ್ಕೋ ಇಪ್ಪತ್ತ್ ಮೂರಕ್ಕೋ ಮದ್ವೆ ಮಾಡ್ಬಿಟ್ಟಿದ್ದಿದ್ರೆ, ಓದೋದ್ ಮುಗಿದ ಕೂಡಲೇ ಮದ್ವೆ ಮಾಡಿದ್ರೆ ಆಕೆಗೆ ಇಂತಹ ಸಾಧನೆ ಮಾಡಕ್ ಆಗ್ತಿರ್ಲಿಲ್ಲ. ಅದಕ್ಕೇನೆ ಯಾರು ಸಾಧಕರು ಅಂತ ಅನ್ನಿಸ್ಕೊಳ್ತಿರೋ ಅವರು ಸಾಧನೆ ಮಾಡ್ಬೇಕು. ನಾನೇನು ಓದೋದ್ರಲ್ಲಿ ಬಹಳ ಜನ ನಾನು ನೋಡಿದೀನಿ ಇವಾಗ ಒಂದು ಹತ್ತಿಪ್ಪತ್ತು ಜನ ನನಗೆ ಪರಿಚಯ ಇದ್ದಾರೆ ಹೆಣ್ಮಕ್ಳು. ಅವರು ಪರಿಸರದ ಬಗ್ಗೆ ಸಂಬಂಧ ಮಾ ಕೆಲಸ ಮಾಡ್ತಿದ್ದಾರೆ, ಆಮೇಲಿಂದ ದೇಶಕ್ಕಾಗಿ ಕೆಲಸ ಮಾಡ್ತಿದ್ದಾರೆ, ಸಮಾಜಕ್ಕಾಗಿ ಕೆಲಸ ಮಾಡ್ತಿದ್ದಾರೆ, ಧರ್ಮಕ್ಕಾಗಿ ಕೆಲಸ ಮಾಡ್ತಿದ್ದಾರೆ. ಅವರು ಮದುವೆ ಮಾಡ್ಕೊಂಡಿಲ್ಲ. ಆವಾಗ ಸೀಮಿತ ಬಂಧನಕ್ಕೆ ಬಿದ್ವಿ ಅಂದ್ರೆ, ಸಂಸಾರ ಬಂಧನಕ್ಕೆ ಬಿದ್ವಿ ಅಂದ್ರೆ ಇನ್ನೊಬ್ಬರ ಮರ್ಜಿ, ಇನ್ನೊಬ್ಬರ ಇಚ್ಛೆ ಅನುಸಾರವಾಗಿ ನಡ್ಕೋಬೇಕಾಗ್ತದೆ ನಾವು. ಆವಾಗ ಏನು ಕೆಲಸ ಮಾಡಕ್ಕಾಗಲ್ಲ. ಆದ್ರಿಂದ ಈ ಕಾಮ, ಕ್ರೋಧ, ಅರಿಷಡ್ವರ್ಗಗಳೇನಿದಾವಲ್ಲ, ಇವುಗಳನ್ನ ಗೆಲ್ಲೋದು ಅಷ್ಟೇ ಸುಲಭ, ಅವಕ್ಕೆ ಗೆಲ್ಲದೆ ಸೋಲೋದು ಅಷ್ಟೇ ಸುಲಭ. ಎರಡೂ ಸಾಧ್ಯತೆ ಇದೆ. ಅವು ಸುಲಭವಾಗಿ ನಮ್ಮನ್ನು ಸೋಲಿಸಲು ಬಲ್ಲವು. ನಾವು ಯಾವುದಾದ್ರೂ ಒಂದು ಗುರಿಯನ್ನು ಇಟ್ಕೊಂಡಾಗ ಅವು ನಮಗೆ ಸೋತು, ನಮಗೆ ಅವು ಸೋತು ಶಕ್ತಿಯನ್ನು ಕೊಡಬಲ್ಲವು. ಎಷ್ಟೋ ಜನ ವಿದ್ಯಾಂತ ವಿದ್ಯಾವಂತರು ಮೂವತ್ತು ವರ್ಷ ಆದರೂ ದೊಡ್ಡ ದೊಡ್ಡ ಕೆಲಸದಲ್ಲಿದ್ರು ಕೂಡ ಅವರು ಮದುವೆ ಮಾಡ್ಕೊಳ್ಳಲ್ಲ. ಯಾಕೆಂದ್ರೆ ತಾಯಿ ತಂದೆಗಳನ್ನ ನೋಡ್ಕೋಬೇಕು ಅಂತನೋ, ಅಥವಾ ಇನ್ನೂ ಏನೋ ಸಾಧನೆ ಮಾಡ್ಬೇಕು, ಪಿ ಎಚ್ ಡಿ ಮಾಡ್ಬೇಕು ಅಂತನೋ, ಮತ್ತೊಂದು ಸಾಧನೆ ಮಾಡ್ಬೇಕು ಅಂತ. ಆವಾಗ ನಾವು ತಿಳ್ಕೋಬೇಕು, ಸಂಸಾರ ಅನ್ನುವಂತಹದ್ದು ನಮ್ಮನ್ನ ಕೆಳಮುಖ ಪ್ರವೃತ್ತಿಗೆ ಎಳಿತಕ್ಕಂತಹದ್ದು, ಸೀಮಿತ ಬಂಧನದಲ್ಲಿ ಕೆಡಹುವಂತಹದ್ದು. ಅದನ್ನ ಬಿಟ್ಟು ನಾವು ವಿಶಾಲ ಮನೋಭಾವ ಅಂದ್ರೆ ಮುಂದಿನ ಜನ್ಮ, ಮುಂದಿನ ಶರೀರ ಏನ್ ಬರುತ್ತೋ ನಮಗೆ ಗೊತ್ತಿಲ್ಲ. ನಾವು ಇವಾಗ ಚೆನ್ನಾಗಿ ವಿಕಾರ ಮುಕ್ತವಾಗಿ ಸಾಧನೆ ಮಾಡಿದ್ರೆ ಒಳ್ಳೆ ಶರೀರ ಬಂದೇ ಬರ್ತದೆ. ಆದ್ರೆ ಯಾವ ಕಾರಣಕ್ಕೂ ರೋಗಿಗಳಾಗಬಾರ್ದು ಸಾಧ್ಯವಾದಷ್ಟು ಮಟ್ಟಿಗೆ. ಮುಪ್ಪು ರೋಗವನ್ನು ತಂದೇ ತರ್ತದೆ. ಪ್ರಯತ್ನ ಮಾಡಿ ನಾವು ರೋಗ ಮುಕ್ತರಾಗಿ ಬದುಕಿದ್ವಿ ಅಂದ್ರೆ ಸಾಯೋ ತನಕ ಮುಂದಿನ ಜನ್ಮ ಒಳ್ಳೇದ್ ಬರುತ್ತೆ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಎಪ್ಪತ್ತೊಂಬತ್ತು ವರ್ಷದವರೆಗೂ ಏನ್ ಅದ್ಭುತ ಚಟುವಟಿಕೆಯಿಂದ ಇರ್ತಿದ್ರು, ವಾಕಿಂಗ್ ಹೋಗ್ತಿದ್ರು, ಎಲ್ಲ ಕೆಲಸ ಮಾಡ್ತಿದ್ರು. ದಿವಸಕ್ಕೆ ಹೆಚ್ಚು ಕಡಿಮೆ ಎಂಟು ಕಿಲೋಮೀಟರ್ ವಾಕ್ ಮಾಡ್ತಿದ್ರು, ಪ್ರಾರ್ಥನೆ ಮಾಡಿಸ್ತಿದ್ರು, ಅವರೇ ಪ್ರಾರ್ಥನೆ ಮಾಡಿಸ್ತಿದ್ರು. ಹೀಗೆ ಆ ಶರೀರ ಅಂದ್ರೆ ಕಾರಣ ಏನಂದ್ರೆ ಉಪವಾಸ ಮಾಡ್ತಿದ್ರು ಅವರು, ಮಿತವಾದ ಆಹಾರ. ಆಮೇಲಿಂದ ಆರೋಗ್ಯ ಸೂತ್ರಗಳೇನಿದಾವೋ ಅವುಗಳನ್ನ ಪಾಲಿಸೇ ಪಾಲಿಸ್ತಿದ್ರು ಕಡ್ಡಾಯವಾಗಿ. ಯಾಕಂದ್ರೆ ದೇಶ ಸೇವೆಗಾಗಿ ದೇಹ ಚೆನ್ನಾಗಿರ್ಬೇಕು, ಶರೀರ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕಾಗಿ ದೇಹ, ಮನಸ್ಸು ಮತ್ತು ಸಂಸಾರದ ಬಗ್ಗೆ ಹೇಳ್ತಾರೆ ಶರಣರು. ಚಂದ್ರೋದಯಕ್ಕೆ ಅಂಬುದು ಹೆಚ್ಚು ಉದಯ, ಚಂದ್ರಕುಂದೇ ಕುಂದು ಉದಯ, ಚಂದ್ರಮಂಗೆ ರಾವು ಹೊಡ್ಡ ಒಂದಲ್ಲಿ ಅಂಬುದಿ ಬೊಬ್ಬಿಟ್ಟಿತ್ತೆ, ಅಂಬುದಿಯ ಮುನಿ ಆಪೋಷಣವ ಕೊಂಬಲ್ಲಿ, ಚಂದ್ರಮನಡ್ಡ ವಂದನೆ ಆರಿಗಾರೂ ಇಲ್ಲ, ಕೆಟ್ಟವಂಗೆ ಕೆಳೆ ಇಲ್ಲ, ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ. ನಾವು ಬಹಳ ಚೆನ್ನಾಗಿದ್ರೆ ಈ ಜಗತ್ತು ಆರಾಧಿಸುತ್ತೆ, ನಿಜ ಅದು. ಕೆಟ್ಟಾಗ ಏನಾದರೂ ಕಳ್ಕೊಂಡಾಗ, ತೊಂದರೆಗೀಡಾದಾಗ ತುಂಬಾ ಜನ ದೂರ ಆಗ್ತಾರೆ. ಎಲ್ಲರೂ ಅಲ್ಲ, ಕೆಲವರು ಕಷ್ಟದಲ್ಲೂ ಜೊತೆಗಿರ್ಬೋದು. ಆದ್ರೆ ಹೆಚ್ಚಾಗಿ ಸಂಸಾರ ಬಂಧುಗಳೇನಿರ್ತಾರಲ್ಲ, ಅವರು ನಾವು ಸೋತಾಗ, ನಾವು ಕೆಡುಕಿಗೆ ಒಳಗಾದಾಗ, ನಮಗೆ ತೊಂದರೆ ಆದಾಗ ಸಂಸಾರ ಬಂಧುಗಳು ದೂರ ಆಗ್ತಾರೆ. ಆವಾಗ ನಮಗೆ ಸಹಾಯಕ್ಕೆ ಬರ್ತಕ್ಕಂಥವನು ಪರಮಾತ್ಮ ಒಬ್ಬನೇ, ಅಥವಾ ಪರಮಾತ್ಮನ ನಿಯಮವನ್ನು ಅರ್ಥ ಮಾಡಿಕೊಂಡಂತಹ ಭಕ್ತಿ ಸಂಬಂಧಗಳು ಅವತ್ತು ನಮ್ಮ ಜೊತೆಗೆ ನಿಲ್ಬಹುದು. ಅದಕ್ಕೋಸ್ಕರ ರಕ್ತ ಸಂಬಂಧಕ್ಕಿಂತ ಭಕ್ತಿ ಸಂಬಂಧ ಅತ್ಯಂತ ಶ್ರೇಷ್ಠವಾದದ್ದು. ಆ ಭಕ್ತಿ ಎನ್ನುವಂಥದ್ದು ದೇಶಭಕ್ತಿ ಆಗ್ಬೋದು, ದೈವಿ ಭಕ್ತಿ ಆಗ್ಬೋದು, ತತ್ವದ ಬಗ್ಗೆ ಇರ್ತಕ್ಕಂಥ ಭಕ್ತಿ ಇರ್ಬೋದು. ಒಟ್ಟಾರೆ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೂಪದಲ್ಲಿ ಭಕ್ತಿಯನ್ನು ಬೆಳೆಸ್ಕೊಂಡು ನಮ್ಮ ಉದ್ಧಾರದ ಮಾರ್ಗವನ್ನ ನಾವೇ ಕಂಡುಕೋಬೇಕು. ಯಾಕೆಂದ್ರೆ ಮುಂದಿನ ಜನ್ಮ ಏನೋ ಗೊತ್ತಿಲ್ಲ. ಅದೇ ಶರಣರು ಹೇಳಿದ್ದು, ಮುಂದಿನ ಜನ್ಮ ಇಲ್ಲ ಅಂತ ಶರಣರು ಹೇಳಲಿಲ್ಲ. ತಲೆ ಕೆಡಿಸ್ಕೋಬೇಡಿ, ಅದು ಯಾರ ಕೈಯಲ್ಲೂ ಇಲ್ಲ. ಅದು ಅದು ಪರಮಾತ್ಮನೇ ಅದಕ್ಕೆ ಅತ್ಯಂತ ನಿಗೂಢವಾದ ನಿಯಮ ಮಾಡಿದಾನೆ, ಯಾರಿಗೂ ಗೊತ್ತಿರ್ಲಾರ್ದ ಹಾಗೆ ಮಾಡಿದಾನೆ. ಹುಟ್ಟು ಸಾವಿನ ಸಾವನ್ನ ರಹಸ್ಯವಾಗಿ ಇಟ್ಟಿದ್ದಾನೆ. ಮುಂದಿನ ಜನ್ಮಗಳನ್ನ ಹಿಂದಿನ ಜನ್ಮಗಳನ್ನ ರಹಸ್ಯವಾಗಿ ಇಟ್ಟಿದ್ದಾನೆ. ಯಾಕೆ ಅಂದ್ರೆ ಪ್ರಸ್ತುತ ಬದುಕು ಸುಂದರವಾಗಬೇಕು, ಅದು ಸುಖಮಯವಾಗಬೇಕು, ಅದು ರೋಮಾಂಚನಕಾರಿ ಆಗಬೇಕು, ಅದು ಶಕ್ತಿಶಾಲಿ ಆಗಬೇಕು. ಅದು ಪರಮಾತ್ಮನ ಇಚ್ಛೆ. ಆದ್ರಿಂದ ಸಂಸಾರ ಹೇಯ ಸ್ಥಳ, ಅದು ಕೊನೆ ತನಕ ಅಲ್ಲ. ಮುಂದಿನ ಸ್ಥಳವೇ ಗುರುಕಾರುಣ್ಯ ಸ್ಥಳ. ಗುರುವಿನ ಮಾರ್ಗದರ್ಶನ, ಗುರುವಿನ ಸಹಾಯ ಸಹಕಾರ, ಗುರುವಿನ ಆಶೀರ್ವಾದದಿಂದ ನಮ್ಮ ಬದುಕನ್ನ ಹಸನಾಗಿ ಮಾಡಿಕೊಂಡು ಈ ಸಾರ್ಥಕವಾದ ಬದುಕನ್ನು ಬದುಕುವುದು ಮುಂದಿನ ಸ್ಥಳ ಗುರುಕಾರುಣ್ಯ ಸ್ಥಳ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.